Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ.
ಒಂದು ರಾಷ್ಟ್ರೀಯ ಪಕ್ಷ, ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸಿದೆ ಅಂದ್ರೆ ಆ ಪಕ್ಷ ನಡೆದು ಬಂದಂತ ದಾರಿ ಮತ್ತು
ನವೆಂಬರ್ ಇಪ್ಪತ್ತೆರಡರಂದು JDS ಬೆಳ್ಳಿ ಹಬ್ಬ. JDS ನಾಯಕರ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕಾರ್ಯಕರ್ತರಲ್ಲಿ ಮನವಿ.
ಹೋರಾಟ ಜನರಿಗೆ ತಿಳಿಸ್ತಕ್ಕಂಥದ್ದು ಮುಖ್ಯ ಆಗುತ್ತೆ. ಇಪ್ಪತ್ತೈದು ವರ್ಷದಲ್ಲಿ ನಮ್ಮ JDS ಪಕ್ಷ ಅನೇಕ ಅವಕಾಶಗಳನ್ನ ರಾಜ್ಯ ಜನತೆ ನಮಗೆ ಕೊಟ್ಟಿದ್ದಾರೆ. ಒಂದು ಪ್ರಧಾನಿ ಸ್ಥಾನ ಮತ್ತು ಮೂರು ಮುಖ್ಯಮಂತ್ರಿ ಆಗುವಂಥ ಅವಕಾಶನ ಈ ಪ್ರಾದೇಶಿಕ ಪಕ್ಷಕ್ಕೆ ನಮ್ಮ ರಾಜ್ಯದ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ಯಶಸ್ವಿಯಾಗಿ ನಡೆಸಿದಂಥ ನಮ್ಮ ನಾಯಕರುಗಳನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗತ್ತೆ. ಮತ್ತು ಈ ಪ್ರಾದೇಶಿಕ ಪಕ್ಷ ಕಟ್ಟಿ ಜನಸಾಮಾನ್ಯರ ಒಂದು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಅವರ ವಿಶ್ವಾಸ ಗೆಲ್ಲುವಂಥ ಕೆಲಸನ ಏನು ಈ ಇಪ್ಪತ್ತೈದು ವರ್ಷಗಳು ನಡೆದು ಬಂದಿದೆ, ಅದನ್ನ ಒಂದು ರೌಂಡು ಮೆಲ್ಕಾಕ್ಬೇಕಾಗ್ತದೆ. ಮಾನ್ಯ ದೇವೇಗೌಡರು ಸಿಕ್ಕಂತ ಅವಕಾಶದಲ್ಲಿ, ಅಲ್ಪ ಅವಕಾಶದಲ್ಲಿ ದೇಶದ ರೈತರಿಗೆ ಮತ್ತು ದೇಶದ ರೈತರಿಗೆ ಕೊಟ್ಟಂತ ಕೊಡುಗೆಗಳು ಮತ್ತು ನೀರಾವರಿ ಇಲಾಖೆಗೆ ಕೊಟ್ಟಂತ ಕೊಡುಗೆಗಳು ಅಪಾರವಾದದ್ದು. ಇವತ್ತು ಅನೇಕ ದೊಡ್ಡ ದೊಡ್ಡ ಯೋಜನೆಗಳು ಅವರ ಒಂದು ಕೊಡುಗೆ ತಮಗೆಲ್ಲ ತಿಳಿದಿರುವ ಹಾಗೆ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡಪ್ ಮಾಡೋಕ್ಕೆ ಮೇಲ್ಸೇತುವೆಗಳು ಮತ್ತು ಈ I T B T again ಈ ಫ್ಲೈಓವರ್ಸು ಹಾಗೆ ಮೆಟ್ರೋ ರೈಲ್ ಕೂಡ ದೇವೇಗೌಡರ ಕೊಡುಗೆ ಅನ್ನೋದನ್ನ ನಾವಿಲ್ಲೆಲ್ಲ ಸ್ಮರಿಸಬೇಕಾಗತ್ತೆ. ಇದೆಲ್ಲ ಸಾಧ್ಯವಾದದ್ದು ನಮ್ಮ ಪಕ್ಷ ಜೆ ಡಿ ಎಸ್ನ ಜನರ ಒಂದು ಆಶೀರ್ವಾದದಿಂದ ದೇವೇಗೌಡರು ಪ್ರಧಾನಿಯಾಗಿ ಈ ಒಂದು ನಾಡಿಗೆ ಕೊಡುಗೆಯಾದಂಥದ್ದು ನಾವಿಲ್ಲಿ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗತ್ತೆ. ಇವತ್ತು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ನಮ್ಮ ರಾಜ್ಯಕ್ಕೆ ಎಷ್ಟಿದೆ ಅಂದ್ರೆ ತಾವೆಲ್ಲ ಗಮನಿಸಿದಿರಿ. ನಮ್ಮ ನೆರೆಯ ರಾಜ್ಯಗಳಾದಂಥ ಈ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ಇವತ್ತು ದೇಶದಲ್ಲಿ ಅತ್ಯಂತ ಪ್ರಭಾವಿ ಪ್ರಾದೇಶಿಕ ಪಕ್ಷಗಳಾಗಿ ಇರೋ ಕಾರಣದಿಂದನೇ ಆ ರಾಜ್ಯಗಳು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾರಣಕ್ಕೆ ಮತ್ತು ಆ ಒಂದು ಭಾಷಾಭಿಮಾನ ಬೆಳೆಯೋಕ್ಕೆ ಕಾರಣ ಆಗಿರುವಂಥದ್ದು ತಾವೆಲ್ಲ ಗಮನಿಸಿರ್ತಕ್ಕಂಥ ವಿಚಾರ. ಇವತ್ತು ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಪ್ರಸ್ತುತ ರಾಜಕೀಯ ಸನ್ನಿವೇಶಗಳಲ್ಲಿ ಇದು ಬಹಳ ಪ್ರಾದೇಶಿಕ ಪಕ್ಷ ಬೆಂಬಲಿಸ್ತಕ್ಕಂಥದ್ದು ಬಹಳ ಅವಶ್ಯಕತೆಯಾಗಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಅದರಂತೆ ನಮ್ಮ ಈ ಪಕ್ಷದ ಕೆಲವಾರು ಪ್ರಮುಖ ನಿರ್ಧಾರಗಳು ಇವತ್ತು ಕೂಡ ರಾಜ್ಯದ ಜನ JDS ಪಕ್ಷನ ಅತ್ಯಂತ ಪ್ರೀತಿಯಿಂದ ಪರಿಗಣಿಸೋದು ಇದೇ ಕಾರಣಕ್ಕೆ. ರೈತರು ಸಂಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಸಾಲ ಮಾಡಿಕೊಂಡು ಆತ್ಮಹತ್ಯೆಗೇನು ಇಡೀ ರಾಜ್ಯದಲ್ಲಿ ಮುಂದಾದರೂ ಆ ಸನ್ನಿವೇಶದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಪ್ರತಿ ರಾಜ್ಯದ ಉದ್ದಗಲಕ್ಕೂ ಪ್ರಯಾಣ ಮಾಡಿ ರೈತರನ್ನ ಒಂದು ಧೈರ್ಯ ತುಂಬಿ, ನೀವೆಲ್ಲ ಧೈರ್ಯವಾಗಿರಿ, ನಾನು ಅಧಿಕಾರಕ್ಕೆ ಬಂದರೆ ನಿಮ್ಮ ಸಾಲಗಳನ್ನ ಮನ್ನಾ ಮಾಡ್ತೀನಿ ಅಂತ ರಾಜ್ಯದ ಉದ್ದ ಉದ್ದಗಲಕ್ಕೂ ಹೋಗಿ ರೈತರುಗಳಿಗೆ ಧೈರ್ಯ ತುಂಬಿದಂಥ ಕೆಲಸ ಮಾಡಿದ್ರು. ಅದರಂತೆ ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆ ಅಧಿಕಾರ ಸಿಕ್ಕದಂಥ ಸನ್ನಿವೇಶದಲ್ಲಿ ಕೊಟ್ಟ ಮಾತಿನಂತೆ ರೈತರ ಸಾಲ ಮನ್ನಾ ಮಾಡಿದ್ರು. ಇದು ರೈತರ ರೈತಾಪಿ ವರ್ಗಕ್ಕೆ ಬಹಳ ದೊಡ್ಡ ಕೊಡುಗೆ ಆದಂಥ ಸನ್ನಿವೇಶ ಮತ್ತು ಪಕ್ಷಕ್ಕೆ ಬಂದಂಥ ಒಂದು ಅದ್ಭುತವಾದ ಹೆಸರು. ಇವತ್ತು ಅದನ್ನ ಜನಸಾಮಾನ್ಯರು ಬಹಳ ನೆನೆಸ್ಕೊಳ್ತಾರೆ. ಹಳ್ಳಿಗಳಲ್ಲಿ ಯಾರು ಆ ಸಂಕಷ್ಟ ಪರಿಸ್ಥಿತಿ ಎದುರಿಸಿದರೋ ಅವ್ರಿಗೆ ಅದರ ಬೆಲೆ ಗೊತ್ತಿರುತ್ತೆ. ಹಾಗೆ ಜನರ ಕಷ್ಟ ಏನು ಅರಿಯಕ್ಕೆ ಅಂತೇಳಿ ಗ್ರಾಮ ವಾಸ್ತವ್ಯ ಏನು ನಮ್ಮ ಪಕ್ಷ ಪ್ರಾರಂಭಿಸಿತು, ಅದರ ನಾಯಕತ್ವ ಹೊತ್ತಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕಡೆ ಗ್ರಾಮಗಳು ತನಕನೂ ಹೋಗಿ ಅಲ್ಲೇ ಉಳ್ಕೊಂಡು ಜನರ ಕಷ್ಟ ಸುಖಗಳನ್ನ ಆಲಿಸಿ ಅಲ್ಲಿಯ ಒಂದು ಏನು ಸಮಸ್ಯೆಗಳಿದೆ ಆದಷ್ಟು ಅಲ್ಲೇನೆ ಸ್ಥಳದಲ್ಲೇ ಅಧಿಕಾರಿಗಳ ಮುಖಾಂತರ ಅದನ್ನೆಲ್ಲ ಬಗೆಹರಿಸುವಂತ ಕೆಲಸ ಮಾಡಿ ದೇಶ ಕರ್ನಾಟಕ ರಾಜ್ಯದ ನಾಯಕತ್ವನ ದೃಷ್ಟಿಸಿ ನೋಡುವಂತ ಒಂದು ಉತ್ತಮವಾದ ರಾಜಕೀಯನ ಅವತ್ತು ಸನ್ಮಾನ್ಯ ಕುಮಾರಣ್ಣವರು ಒದಗಿಸ್ಕೊಟ್ಟಂಥದ್ದು. ಈ ತರ ಒಂದು ರಾಜಕಾರಣ ಮಾಡಬೇಕು, ಜನಸಾಮಾನ್ಯರಿಗೆ ಇದರಿಂದ ಅನುಕೂಲ ಆಗತ್ತೆ ಅನ್ನೋ ಒಂದು ಒಂದು ಒಳ್ಳೆ ವಾತಾವರಣನ ಸೃಷ್ಟಿಸ್ಕೊಟ್ಟಂಥದ್ದು. ಅದರಂತೆ ಇವತ್ತು ಇತ್ತೀಚಿನ ರಾಜಕೀಯ ಪರಿಸ್ಥಿತಿ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ನೂರು ವರ್ಷ ಆ, ಇತಿಹಾಸ ಇರೋ ಪಕ್ಷಗಳು, ನಾವು ನೂರು ವರ್ಷ ಕಂಪ್ಲೀಟ್ ಮಾಡಿದೀವಿ ಅಂತ ಹೇಳ್ತಕ್ಕಂಥ ಪಕ್ಷಗಳು ನಡ್ಕೊಳ್ತಾ ಇರೋ ರೀತಿನ ತಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದಿರಿ. ಆಮಿಷಗಳು ಕೊಡ್ತಾ ಇದ್ದಾರೆ ಜೋರ್ ಜೋರಾಗಿ, ಎಲ್ಲ ಎರಡ್ ಸಾವಿರ ಈ ಫ್ರೀ ಬಸ್ಸು ಇವೆಲ್ಲ ಈ ತಾತ್ಕಾಲಿಕ ಆಮಿಷಗಳಿಂದ ಎಷ್ಟರ ಮಟ್ಟಿಗೆ ರಾಜ್ಯದ ಅಭಿವೃದ್ಧಿ ಡ್ಯಾಮೇಜ್ ಆಗಿದೆ ಅನ್ನೋದು ಕೂಡ ಎಲ್ಲ ವಿದ್ಯಾವಂತರ ಗಮನಕ್ಕೆ ಬಂದಿದೆ. ಈ ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಪಕ್ಷ ರಾಜಕೀಯ ಲಾಭ ಪಡೆಯೋಕ್ಕೋಸ್ಕರ, ಅಧಿಕಾರ ಗಳಿಸಕ್ಕೋಸ್ಕರ ಈ ಅಲ್ಪ ಮತ್ತು ಆ, ತಾತ್ಕಾಲಿಕ ಆಮಿಷಗಳನ್ನ ತೋರಿಸಿ, ಅದನ್ನು ಕೂಡ ಚುನಾವಣೆ ಹತ್ರ ಬಂದಾಗ ಮಾತ್ರ ಜನರಿಗೆ ತಲುಪಿಸಿ, ಆ ಪರೋಕ್ಷವಾಗಿ ಅಧಿಕೃತವಾಗಿ ಜನರಿಗೆ ಹಣ ಕೊಟ್ಟು ಆಮಿಷ ತೋರಿಸಿ ವೋಟ್ ಹಾಕ್ಸ್ಕೊಳ್ಳುವಂಥದ್ದು ಅಧಿಕೃತವಾಗಿ ಮಾಡ್ತಕ್ಕಂಥ ಹೆಗ್ಗಳಿಕೆ ಈ ಪಕ್ಷಕ್ಕೆ ಇವತ್ತು ಒದಗಿ ಬಂದಿದೆ. ಈ ನೂರು ವರ್ಷ ನಮ್ದು ಆಗಿದೆ ಅಂತ ಹೇಳ್ತಕ್ಕಂಥ ಪಕ್ಷಕ್ಕೆ ಇದು ನಿಜವಾಗ್ಲೂ ಬಹಳ ದುರದೃಷ್ಟಕರ. ಈಗ ಬಹಳ ದಿವಸದಿಂದ ಇತ್ತೀಚಿನ ದಿನಗಳಲ್ಲಿ ನಾನು ಮಾಧ್ಯಮಗಳ ಮುಖಾಂತರ ಗಮನಿಸ್ತಾ ಇದ್ದೆ, ಈ ನೂರು ವರ್ಷ ಆಗಿರ್ತಕ್ಕಂಥ ಪಕ್ಷದ ಮುಖಂಡರುಗಳು ಕೆಲವರು ಮಾತಾಡ್ತಿದ್ರು, ಆ, ಕೆಲವು ಪಕ್ಷಗಳು ಮುಳುಗೋಗ್ತಾ ಇದೆ, ಮುಂದೆ ಅದು ಇರೋದಿಲ್ಲ, ಹದಿನೆಂಟಕ್ಕೆ ಇಳಿದೋಯ್ತು, ಹತ್ತೊಂಬತ್ತಕ್ಕೆ ಇಳಿದೋಯ್ತು ಅಂತ ನಂಬರ್ಸ್ ಬಗ್ಗೆ ಮಾತಾಡ್ತಾ ಇದ್ರು. ಯಾಕೋ ಮೂರು ದಿವಸದಿಂದ ಯಾರು ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಪರಿಸ್ಥಿತಿ ಪಾಪ ಬಿಹಾರಲ್ಲಿ ಆ, ಒಂದ್ ಅಂಕಿ ಇಳಿದೋಯ್ತು, ಆರು ನಂಬರ್ಗೆ ಅವರು ನೂರು ವರ್ಷ ರಾಜಕಾರಣ ಮಾಡಿದ ಪಕ್ಷ ಆ ಅಧೋಗತಿಗೆ ಬಂದೆ. ಇವತ್ತಿನ ನಾಡಿಗೆ ಅವಕಾಶ ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದ ವಿಚಾರಗಳು, ಒಂದು ಎಜುಕೇಶನ್, ಇನ್ನೊಂದು ಆ, ಸರಿಯಾದ ವೈದ್ಯಕೀಯ ವ್ಯವಸ್ಥೆಗಳು ಉಚಿತವಾಗಿ ಜನಕ್ಕೆ, ಮತ್ತು ಸೆಲ್ಫ್ ಎಂಪ್ಲಾಯ್ಮೆಂಟ್. ಇದನ್ನ ಮೂಲ ಉದ್ದೇಶ ಇಟ್ಕೊಂಡು ಚುನಾವಣೆ ಎದುರಿಸಕ್ಕೆ ಹೊರಟಿದ್ದು ನಮ್ಮ ನಾಯಕರಾದಂಥ ಕುಮಾರಣ್ಣವರು, JDS ಪಕ್ಷದ ಮ್ಯಾನಿಫೆಸ್ಟೋ ಇದು. ಇದನ್ನ ನಾವು ಜನತೆಗೆ ಕೊಡ್ತೀವಿ, ಇದರ ಮುಖಾಂತರ ಎಲ್ಲಾ ವರ್ಗದ ಜನಕ್ಕೆ ನ್ಯಾಯ ಸಿಕ್ಕತ್ತೆ ಅನ್ನೋದು ಒಂದು ಮೂಲ ಉದ್ದೇಶಗಳನ್ನ ನಮ್ಮ ಪಕ್ಷ ಹೊಂದಿದ್ದು ಮತ್ತು ಪಬ್ಲಿಕ್ ಅಪೀಲ್ ಆದಂಥದ್ದು. ಜನಸಾಮಾನ್ಯರಿಗೆ ಆ ಕ್ಷಣಿಕವಾಗಿ ಆ, ಈ ಅಲ್ಪ ಆಮಿಷಗಳಿಗೆ ಸಿಗಾಕೊಂಡು ತಾತ್ಕಾಲಿಕ ಪೈನ್ ಕಿಲ್ಲರ್ಸ್ಗೆ ಜನ ಆ, ಒಂದು ಒಲವು ತೋರಿಸಿದಂಥದ್ದು ಇತಿಹಾಸ ಅಷ್ಟೇ ಸರಿ. ಆದ್ರೆ ಇಂಥ ಸದುದ್ದೇಶಗಳನ್ನ ಹೊಂದಿರತಕ್ಕಂಥ ಈ ನಮ್ಮ ಪಕ್ಷ ಮುಂದೊಂದು ದಿವಸನೂ ಕೂಡ ನಾವು ಇದೇ ಅಂಶಗಳನ್ನ ಮುಂದಿಟ್ಕೊಂಡು ಜನರ ಒಂದು ಆ, ಒಳಿತಿಗಾಗಿ ನಾವು ಕೆಲಸ ಮಾಡಕ್ಕೆ ನಾವು ನಮ್ಮ ಪಕ್ಷ ಸಿದ್ಧವಾಗಿದೆ. ಈ ಸರ್ಕಾರ ಈ ಹಣವಂತರ ಕೈಗೆ ಈ ಮೂರನ್ನು ಕೊಟ್ಬಿಟ್ಟಿದ್ದಾರೆ, ವಿದ್ಯಾಭ್ಯಾಸ ಮತ್ತು ಈ ವೈದ್ಯಕೀಯ ವ್ಯವಸ್ಥೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಎಲ್ಲವನ್ನು, ರೈತರ ಒಂದು ಅಭಿವೃದ್ಧಿ, ಇದೆಲ್ಲವನ್ನು ಹಣವಂತರ ಕೈಗೆ ಕೊಟ್ಬಿಟ್ಟಿದ್ದಾರೆ. ಅವರುಗಳು ಈ ಅಲ್ಪ ಆಮಿಷಗಳಿಗೆ ಯಾರು ಬಲಿಯಾಗಿದ್ರು ಅವ್ರನ್ನೆಲ್ಲ ಪರೋಕ್ಷವಾಗಿ ಸುಲಿತಾ ಕೂತಿದ್ದಾರೆ.
ಎಲ್ಲ ಡಬಲ್ ತ್ರಿಬಲ್ ಐದು ಪಟ್ಟು ಆಗ್ಬಿಟ್ಟಿವೆ ಎಲ್ಲ ಬೆಲೆಗಳು. ಎಜುಕೇಶನ್ ಇಂದ ಹಿಡಿದು ಪ್ರತಿಯೊಂದು. ಇವತ್ತು ಒಂದು ಸಿಟಿ ಸ್ಕ್ಯಾನ್ಗೆ ರೈತಾಪಿ ವರ್ಗ ಹೋಗಿ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ. ತಾವೆಲ್ಲ ಗಮನಿಸಿದ್ದೀರಿ, ಸಿಟಿ ಸ್ಕ್ಯಾನ್ ಮಾಡಿಸ್ಕೋಬೇಕಾದ್ರೆ ಎಷ್ಟು ಕಷ್ಟ ಅಂತ. ಇವತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣವರು ನಮ್ಮ ಪಕ್ಷ ತಗೊಂಡಂತ ತೀರ್ಮಾನ ಪ್ರತಿ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಾರು ಇದೆಲ್ಲ ಫ್ರೀ ಮಾಡಬೇಕು ನಾವು ರೈತಾಪಿ ವರ್ಗಕ್ಕೆ. ಇಪ್ಪ ಎರಡ್ ಸಾವಿರದ ಇಪ್ಪತ್ತೈದು ತಲುಪಿದ್ರು ಕೂಡ ನಾವಿನ್ನೂ ಈ ಸ್ಥಿತಿಲಿದ್ದೀವಲ್ಲ, ಆ ನಿಟ್ಟಿನಲ್ಲಿ ಇಂಥ ವ್ಯವಸ್ಥೆಗಳನ್ನ ಎಲ್ಲ ವರ್ಗಕ್ಕೆ ಸಿಗ್ಬೇಕು ಅನ್ನುವಂಥ ಒಂದು ಆಸೆ ಇಟ್ಕೊಂಡಂಥವ್ರು ನಮ್ಮ ನಾಯಕರು. ಈಗ ರಾಜ್ಯದ ಉದ್ದಗಲೇನು ಸದುದ್ದೇಶದಿಂದ ಪಕ್ಷ ಕಟ್ಟಕ್ಕೆ ಅಂತ ನಮ್ಮ JDS ಪಕ್ಷನ ಹೊರಟಿದ್ದಾರೆ. ಅವರಿಗೆ ಯುವಕರು ಕೈ ಜೋಡಿಸ್ಬೇಕು ಮತ್ತು ಎಲ್ಲ ವರ್ಗದ ಜನ ಅವ್ರ ಕೈ ಹಿಡಿಬೇಕು ಮತ್ತು ಈ ಕನ್ನಡ ನಾಡಿನ ಕನ್ನಡದ ಪಕ್ಷನ ಬಲಪಡಿಸ್ಬೇಕು. ಈ ಇವತ್ತು ನಾನೊಂದು ಸೂಕ್ಷ್ಮ ಮೊದಲೇ ಹೇಳಿದೆ, ನೆರೆಯ ಪ್ರಾದೇಶಿಕ ಪಕ್ಷಗಳು ಎಷ್ಟು ಬಲ ಆಗಿದೆ ಅಂದ್ರೆ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಗಳು ಅಥವಾ ಕೇಂದ್ರದಲ್ಲಿರ್ತಕ್ಕಂಥ ವಿರೋಧ ಪಕ್ಷ ಆಗ್ಲಿ, ಅವ್ರುಗಳು ಮಾತ್ರ ಇವೆರಡು ರಾಜ್ಯಗಳ ಹೇಗೆ ನಿರ್ಧಾರಗಳು ತಗೊಳ್ತಾರೆ ಅದನ್ನ ಫಾಲೋ ಮಾಡೋ ಪರಿಸ್ಥಿತಿಗೆ ಹೋಗಿದ್ದಾರೆ. ನಮ್ಮ ಕನ್ನಡ ನಾಡಿಗೂ ನಮ್ಮ ಕನ್ನಡದ ಜನತೆಗೂ ಈ ಒಂದು ಪರಿಸ್ಥಿತಿ ಬರಬೇಕು. ಈ ನಿಟ್ಟಿನಲ್ಲಿ ಕನ್ನಡದ ಪಕ್ಷ JDS ನ ಮತ್ತಷ್ಟು ಬಲಪಡಿಸಬೇಕು ಅಂತ ನಾನು ಈ ಮೂಲಕ ಹೇಳ್ತಾ, ಏನು ಕುತಂತ್ರಿಗಳಿಂದ ಕುತಂತ್ರಿಗಳ ಮೋಸದಿಂದ ಪಕ್ಷ ಬಹಳಷ್ಟು ನಮ್ದು ಬಳಲಿದೆ. ಆದ್ರೂ ಕೂಡ ಜನರ ಆಶೀರ್ವಾದದಿಂದ JDS ಉಳಿದಿದೆ.
ಜಿಲ್ಲೆಯ ಎಲ್ಲ ಪತ್ರಕರ್ತ ಬಂಧುಗಳೇ, ಏನು ಬರುವ ಇಪ್ಪತ್ತೆರಡನೇ ತಾರೀಕು ಶನಿವಾರದಂದು ನಮ್ಮ ಪಕ್ಷ ಉದಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೂನ್ನಲ್ಲಿ JDS Janata Dal ಜಾತ್ಯತೀತ ಪಕ್ಷ ಉದಯವಾಗಿ ಇಪ್ಪತ್ತೈದು ವರ್ಷ ತುಂಬೋದ್ರಿಂದ ಒಂದು ಸಿಲ್ವರ್ ಜೂಬ್ಲಿ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವ ತಯಾರಿಯಾಗಿ ಎಲ್ಲ ರಾಜ್ಯದ ಮುಖಂಡರುಗಳು, ಅಲ್ಲಿ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಒಡಗೂಡಿ ಪೂರ್ವಸಿದ್ಧತೆ ಮಾಡ್ಕೊಂಡಿದ್ವಿ. ಹಾಗಾಗಿ ನಮ್ಮ ಜಿಲ್ಲೆಯಿಂದಲೂ ಸಹ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷದ ಜಿಲ್ಲಾಧ್ಯಕ್ಷರ ಒಂದು ಒಡಗೂಡಿ ಪಕ್ಷದ ಎಲ್ಲ ಮಾಜಿ ಸಚಿವರು, ಮಾಜಿ ಶಾಸಕರು, ಮುಖಂಡರುಗಳು ಎಲ್ಲರೂ ಸಹ ಸೇರಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಉದ್ದೇಶ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ JDS ಪಕ್ಷವು ಸಹ ರಾಜ್ಯದಲ್ಲಿ ಶೇಕಡ ಹದಿನಾಲ್ಕರಿಂದ ಹದಿನೈದು ರಷ್ಟು ಮತದಾರರನ್ನ ಹೊಂದಿದೆ. ಬ ನಡೆಯುವಂಥ ಮತದಾನದಲ್ಲಿ ಹದಿನೈದರಿಂದ ಹದಿನಾರರಷ್ಟು ಮತವನ್ನು ತಗೊಂಡಿದೆ. ಮೂರು ಬಾರಿ ಬೇರೆ ಪಕ್ಷಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರವನ್ನ ನಡೆಸಿರುವಂಥ ವಿಚಾರ ತಮಗೆಲ್ಲ ಗೊತ್ತಿರೋ ವಿಚಾರ. ಇವತ್ತು ದೇವೇಗೌಡ ಅಪ್ಪಾಜಿಯವರು ಕೇವಲ ಶಾರ್ಟ್ ಟೈಮಲ್ಲಿ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ಅಂತಾರಾಜ್ಯ ಜಲವಿವಾದವನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಕಾವೇರಿ ಕೊಳ್ಳದ ರೈತರಿಗೆ ಕೇವಲ ಅವರ ಒಂದು ಪತ್ರದಿಂದ, ಒಂದು ನಾನು ಧರಣಿ ಮಾಡ್ತೀವಿ ಒಂದು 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 ಪತ್ರ ಬರೆದ ಸಂದ ಒಂದು ಉದ್ದ ಒಂದು ಉದ್ದೇಶದಿಂದ ಅವರ ಶಕ್ತಿ, ಅವರ ಬದ್ಧತೆ, ಅವರ ಶಿಸ್ತಿಗೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ಜಲಮಂಡಳಿ ಗೌರವ ಕೊಟ್ಟು ಸುಮಾರು ಏಳು ಟಿ ಎಂ ಸಿಗಿಂತ ಹೆಚ್ಚು ನೀರನ್ನ ನಮ್ಮ ರಾಜ್ಯದ ಕೊಳ್ಳದ ರೈತರಿಗೆ ಉಳಿಸ್ಕೊಟ್ಟಂಥ ಪ್ರಸಂಗ ನಮಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವರು ಮಾನ್ಯ ದೇವೇಗೌಡಪ್ಪಾಜಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅನೇಕ ಶುಗರ್ ಮಿಲ್ಗಳಿಗೆ ಅನುಮತಿ ಕೊಟ್ಟದ್ದು, ರೈಲ್ವೆ ಯೋಜನೆಗಳಿಗೆ ಅನುಮತಿ ಕೊಟ್ಟದ್ದು, ಇನ್ನು ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಅಂತಾರಾಜ್ಯ ಮಟ್ಟದಲ್ಲೂ ಸಹ ಅನೇಕ ಕೃಷಿಗೆ ಸಂಬಂಧಪಟ್ಟಂಥ ಅನೇಕ ಯೋಜನೆಗಳಿಗೆ ಅವಕಾಶ ಕೊಟ್ಟು ಇವತ್ತು ಸಹ ಆ ಭಾಗದ ರೈತರುಗಳು ದೇವೇಗೌಡ ಅಪ್ಪಾಜಿಯವರ ಐವತ್ತು ಬಾಂಗ್ಲಾದೇಶದಲ್ಲೂ ಸಹ ಅವರ ಫೋಟೋವನ್ನು ಮಡಿಕೊಂಡು ಪೂಜೆ ಮಾಡಿಕೊಂಡಿರುವಂಥ ಪ್ರಸಂಗ ನಮಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇವತ್ತು ಕುಮಾರಣ್ಣರವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ರವೀಂದ್ರಣ್ಣವರು ಹೇಳ್ದಾಗೆ ಇವತ್ತು ಗ್ರಾಮವಾಸ್ತವ್ಯ, ಇವತ್ತು ಯಾವ ಅವ್ರು ಹೇಳ್ದಾಗೆ ನೂರು ವರ್ಷ ಇತಿಹಾಸ ಹೊಂದಿರುವಂಥ ಯಾವೊಬ್ಬ ಮುಖ್ಯಮಂತ್ರಿನೂ ಸಹ ಗ್ರಾಮವಾಸ್ತವ್ಯ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ರೈತರ ಸಾಲ ರೈತರ ಕಡೆಗೆ ಗಮನ ಹರಿಸಿರಲಿಲ್ಲ, ಅವರ ಆತ್ಮಹತ್ಯೆ ಕಡೆಗೆ ಗಮನ ಹರಿಸಿರಲಿಲ್ಲ. ಅದ್ರ ಜೊತೆಗೆ ಕೆ ಪಿ ಎಸ್ ಶಾಲೆ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ಆ ಕೆ ಪಿ ಎಸ್ ಶಾಲೆ ಮಾದರಿಯನ್ನ ಅಳವಡಿಸ್ಕೋತಿರೋದು ನಾವು ನಿಮಗೆಲ್ಲ ಗೊತ್ತಿರೋ ವಿಚಾರ. ಇವತ್ತು ಈಗ ಬಂದ ಸರ್ಕಾರಗಳು ಸಹ ಕೆ ಪಿ ಎಸ್ ಶಾಲೆಯ ಕಾನ್ಸೆಪ್ಟ್ ಚೆನ್ನಾಗಿದೆ, ಅದನ್ನು ಮುಂದುವರ್ಸೋಣ ಅಂತ ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಕಳೆದ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣಾ ಪ್ರಣಾಳಿಕೆಯಲ್ಲಿ ಪಂಚರತ್ನ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಇವತ್ತು ಅದನ್ನ ಮಾರ್ಪಾಡು ಮಾಡಿಕೊಂಡು ಆಲ್ಟರ್ನೇಟ್ ಮಾಡಿಕೊಂಡು ಎಲ್ಲ ಪಕ್ಷಗಳು ಸಹ ಒಂದು ಸಣ್ಣ ಸಣ್ಣದು ಮಾಡ್ತಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ಆ ಕಾರ್ಯಕ್ರಮ ಅತ್ಯದ್ಭುತವಾದ ಕಾರ್ಯಕ್ರಮ. ಅದರಲ್ಲೂ ಸಹ ಗ್ರಾಮ ಪಂಚಾಯತ್ಗೆ ಒಂದು ಶಾಲೆ ಕೊಡಬೇಕು, ಶಿಕ್ಷಣವನ್ನು ಉತ್ತು ಉತ್ತುಂಗ ತಗೊಂಡೋಗ್ಬೇಕು, ಗ್ರಾಮೀಣರಿಗೆ ಉದ್ಯೋಗ ಕೊಡಬೇಕು, ಅವರಿಗೆ ಆರೋಗ್ಯ ಸವಲತ್ತು ಕೊಡಬೇಕು. ಮಾನವ ಸಂಪನ್ಮೂಲ ಚೆನ್ನಾಗಿದ್ರೆ ಆ ರಾಷ್ಟ್ರ, ಆ ನಾಡು ಚೆನ್ನಾಗಿರುತ್ತೆ ಒಂದು ಕಾನ್ಸೆಪ್ಟಲ್ಲಿ ಕೊಟ್ಟಂಥ ಒಂದು ಕಾರ್ಯಕ್ರಮಗಳು. ಆ ಕಾರ್ಯಕ್ರಮಗಳಿಗೆ ಇವತ್ತು ಅದನ್ನು ಸಹ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಗ್ರಾಮ ಪಂಚಾಯತ್ ಪ್ರತಿ ಹಳ್ಳಿಯಲ್ಲಿ ಸಹ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಒಂದು ಪಂಚಾಯತ್ಗೊಂದು ಸ್ಕೂಲ್ನ ಮಾಡಿ ಅಲ್ಲಿಗೆ ಬರೋ ಬರೋ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತ ಎಲ್ಲ ಸರ್ಕಾರಗಳ ಒಂದು ಇತ್ತೀಚಿನ ಸರ್ಕಾರಗಳು ಸಹ ರಾಷ್ಟ್ರೀಯ ಶಿಕ್ಷಣ ನೀತಿಗಳು ಸಹ ಅಳವಡಿಸ್ಕೊತಾ ಇದ್ದಾರೆ. ಅಂದರೆ ಅವರು ದೂರದೃಷ್ಟಿ ಯಾವ ಥರ ಇತ್ತು ಆ ಸಂದರ್ಭದಲ್ಲೇ ಅವರು ಆಲೋಚನೆ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ನಮ್ಮ ಪಕ್ಷ ಗ್ರಾಮೀಣ ಪ್ರದೇಶದ ಸಾಮಾನ್ಯ ರೈತರ, ದೀನರ, ದಲಿತರ, ಬಡವರ ಒಂದು ಆಶಾಕಿರಣವಾಗಿ ಒಂದು ರೂಪುಗೊಂಡಿರುವಂಥ ಒಂದು ಪಕ್ಷ.
ಇವತ್ತು ಕೇಂದ್ರ ಸರ್ಕಾರದಲ್ಲೂ ಸಹ ಮಾನ್ಯ ಕುಮಾರಣ್ಣವರು ಮೋದಿಜಿಯವರ ಸರ್ಕಾರದಲ್ಲಿ ಉಕ್ಕು ಮತ್ತು ಕೈಗಾರಿಕೆ ಕೈಗಾರಿಕೆ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವೈಜಾಗ್ ಕಂಪ್ನಿಗೆ ಸ್ಟೀಲ್ ಉದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಆ ಭಾಗದ ರೈತರು ಇವತ್ತು ಹಾಲಿನ ಅಭಿಷೇಕ ಮಾಡಿ ಕುಮಾರಣ್ಣ ಪೂಜೆ ಮಾಡೋ ಪೂಜೆ ಪೂಜ್ಯ ಭಾವನೆಯಿಂದ ನೋಡ್ತಿರುವಂಥ ಪ್ರಸಂಗ ನಮಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಗಾಗಿ ಒಂದು ಇಂಥ ನಮ್ಮ ಪಕ್ಷದಲ್ಲಿ ಇಂಥ ಮಹನೀಯರು ಪಕ್ಷ ಕಟ್ಟುವಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಆ ಪಕ್ಷವನ್ನ ನಮ್ಮ ಅಚ್ಚುಮೆಚ್ಚಿನ ಯುವ ನಾಯಕರಾದಂಥ ನಿಖಿಲಣ್ಣವರು ಯುವ ಘಟಕದ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಬೆಳೆಸುವಂಥ ಕೆಲಸವನ್ನ, ಉಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಸಹಕಾರಕ್ಕೆ ನಾವೆಲ್ಲರೂ ಸಹ ನಿಂತು ಅವರ ಕೈ ಬಲಪಡಿಸುವಂಥ ಕೆಲಸವನ್ನ ನಾವು ಸಹ ಮಾಡ್ತೀವಿ.
ನಮ್ಮ ಪಕ್ಷದ ಬೆಳ್ಳಿ ಹಬ್ಬವನ್ನು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ರಾಷ್ಟ್ರೀಯ ಕಾರ್ಯಕಾರಿಣಿ ಮಾಡೋ ಮೂಲಕ ಆಚರಿಸ್ತಾ ಇದ್ದೀವಿ. ಪ್ರತಿ ಕ್ಷೇತ್ರದಿಂದ ಸಹ ಸುಮಾರು ಇನ್ನೂರ ಇನ್ನೂರೈವತ್ತರಿಂದ ಐನೂರು ಜನ ಮುಖಂಡರುಗಳನ್ನ ಅವತ್ತು ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ದೇವೇಗೌಡ ಅಪ್ಪಾಜಿಯವರು, ಕುಮಾರಸ್ವಾಮಿಯವರು ಅವರ ಸಾಧನೆಗಳನ್ನ ಮುಂದಿಟ್ಟುಕೊಂಡು ಅದಕ್ಕೆ ಪ್ರತಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಅವರು ಯಾವ್ಯಾವ ಕ್ಷೇತ್ರಕ್ಕೆ ಏನೇನು ಕೊಡುಗೆಗಳು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಎಕ್ಸಿಬಿಷನ್ಸು ಸಹ ಈ ತಿಂಗಳು ಕಂಟಿನ್ಯೂಸ್ ಆಗಿ ಈ ಕಾರ್ಯಕಾರಿಣಿ ಮುಗಿದ ಮೇಲೆ ಪ್ರತಿ ಅಸೆಂಬ್ಲಿ ಕ್ಷೇತ್ರದಲ್ಲೂ ಸಹ ಅವರ ಸಾಧನೆಗಳನ್ನ ನೆನೆಸ್ತಕ್ಕಂಥ ಕೆಲಸವನ್ನು ನಮ್ಮ ಪಕ್ಷ ಮಾಡ್ತದೆ. ಜೊತೆಗೆ ಪ್ರಾದೇಶಿಕ ಪಕ್ಷ ಅಂತಕ್ಕಂಥದ್ದು ಎಷ್ಟು ಅವಶ್ಯಕತೆ ಇರ್ತದೆ ಇದೆ ಅಂತಕ್ಕಂಥದ್ದು ಸಹ, ಜೊತೆಗೆ ಪ್ರಾದೇಶಿಕ ಪಕ್ಷ ಇದ್ದಾಗ ಜನಸಾಮಾನ್ಯರಿಗೆ ಎಷ್ಟು ಕೆಲಸಗಳಾಗಿದ್ದಾವೆ, ಕಾರ್ಯಗಳಾಗಿದ್ದಾವೆ, ಅದು ರಾಷ್ಟ್ರೀಯ ಪಕ್ಷಗಳು ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ಅನಾಹುತಗಳಾಗಿದ್ದಾವೆ ಅಂತಕ್ಕಂಥದ್ದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಿರಂತರವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಏನು ನಮ್ಮ ಎನ್ ಡಿ ಎ ಅಲಯನ್ಸ್ ಇದೆ ಅಧಿಕಾರಿಗೆ ತರೋವರೆಗೂ ಸಹ ಈ ಒಂದು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಹೈಕಮಾಂಡ್ನ ಉದ್ದೇಶ ಆಗಿದೆ. ಅದನ್ನು ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಮಾಡಿ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪಕ್ಷವನ್ನು ಭದ್ರವನ್ನು ಇನ್ನೂ ಹೆಚ್ಚು ಬುನಾದಿ ಹಾಕಿ ಹೆಚ್ಚು ಗಟ್ಟಿಮುಟ್ಟಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಪ್ಪತ್ತೆರಡನೇ ತಾರೀಕು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಬಂದು ಈ ಸಭೆಯನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಅವ್ರನ್ನ ಕೇಳ್ಕೊಳ್ತೀನಿ. ಧನ್ಯವಾದಗಳು.